ಇಷ್ಟ ಮೆಣಸಿನ್ಕಾಯಿ ಸೊಸತ್ತೀನಿ ರೀ. ಇವತ್ತು ಮುಂಜಾನೆ ಹೋಗಿ ತಂದಿದ್ರು ಇಲ್ಲೇ ಊರಾಗ. ಅದಕ್ಕಾಗ ಮಸಾಲೆ ಖಾರ ಆಗ್ಯದ್ರಿ, ಮಸಾಲೆ ಖಾರ ಕುಟ್ಟಿಸ್ಬೇಕಂತೇಳಿ ಇನ್ನು ಸೋಸತ್ತೀನಿ ಮೆಣ್ಸಿನ್ಕಾಯಿ. ಇನ್ನು ಅಷ್ಟು ಸೋಸ್ಬೇಕ್ರಿ, ಇನ್ನು ಅಷ್ಟು ಅಷ್ಟು ಚೀಲ್ದಾಗಂತೂ ಇನ್ನು ಈಗ ಅನ್ಕೊಂತೀನಿ. ಎಟ್ರ ತಕ ಎಕ್ಸಾಮ್?
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಟೈಮ್ ಹನ್ನೊಂದು ಆಗ್ಯದ್ರಿ, ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಒಂದಿಷ್ಟು ಮೆಣ್ಸಿನ್ಕಾಯಿ ತುಂಬಂತೂ ಸೋಸೋದಂತೂ ಆಯ್ತು ರೀ. ಈಗ ಒಂದಿಷ್ಟು ಮೆಣ್ಸಿನ್ಕಾಯಿ ಭಾಳನೇ ಇದ್ದೀರಿ, ಒಂದು ಐದು ಕಿಲೋ ಇದ್ದು ಸೋಸದ. ಆದ್ರೆ ಇನ್ನೂ ಮಸಾಲೆ ಹುರಿಬೇಕು. ನಮ್ಮ ಜೆಟ್ಟು ಅದು ಆಟ ಆಡತ್ತಾರ, ಗೌಡನು ಹೊರಗೆ ಆಡಕ್ಕೆ ಹೋಗ್ಯಾನ್ರಿ. ನಾ ಹುರಿ ಈಗ ಮೊದಲು ಒಂದಿಷ್ಟು ಉಳ್ಳಾಗಡ್ಡಿ ಹೋಳ್ಕೊಂಡಿದ್ರಿ, ಯಾಕಂದ್ರೆ ಒಣಗಬೇಕಿಲ್ರಿ ಒಂದು ಸ್ವಲ್ಪ.
ಹ್ಞೂ, ಈ ಕರ್ಗಲ್ದಾಗ ಉಟ್ಕೊಂಡು ಹೋಗ್ತೀನಿ.
ಭಾಳಷ್ಟೇನು ಒಣಗ್ಸಂಗಿಲ್ಲ, ಅಷ್ಟೇ ಒಂದು ಸ್ವಲ್ಪ ಹಸಿ ಹಸಿ ಅವಲ್ಲ, ನೀರು ನೀರು, ಅದಕ್ಕೆ ಸ್ವಲ್ಪ ಗಾಳಿ ಆಡಲಿ ಅಂತೇಳಿ ಮೊದಲು ಉಳ್ಳಾಗಡ್ಡಿ ಹೋಳಿ ಇಟ್ಕೊಂಡೀನಿ.
ಹ್ಞೂ.
ಇವು ಈಗ ಹೊರಸಿನ ಮೇಲೆ ಪೂರಾ ಬಿಸಿಲು ಭಾಳ ಅದ ರೀ, ಆರಾಕ್ತೀನಿ. ಒಂದು ಸ್ವಲ್ಪ ಹೊರ್ಸಿನ ಮೇಲೆ ಆರಾಕಿ ಮಸಾಲೆ ಹುರಿತಕ್ಕ ಅಂತೂ ಒಂದು ಸ್ವಲ್ಪ ಗಾಳಿ ಆಡ್ತಾವಲ್ಲ ರೀ, ಯಾಕಂದ್ರೆ ಅವಕ್ಕೆ ಪೂರಾ ಕಡಕಾಗಿ ಒಣಸು ಒಣಗಿಸ್ತಾರೆ ಭೀನು. ಆದ್ರೆ ಮ ನಿನ್ನೆನೇ ಕೊಯ್ದು ಇಡೈತ್ರಿ, ಆದ್ರೆ ಕಡಕ್ ಆತೀವಿ.
ಉಳ್ಳಾಗಡ್ಡಿ
ಅದಕ್ಕೆ ನಾ ಇವತ್ತು ಕೊಯ್ದೀನಿ. ಅದಕ್ಕಾಗಿ ಒಂದು ಜರ ಗಾಳಿ ಆಡೋಣ, ಎಣ್ಣೆ ಕುದಿಸ್ಬೇಕಂತೇಳಿ ಕೇಸಿಂದು ಸ್ವಲ್ಪ ಬಿಸಿಲು ಭೀ ಭಾಳ ಅದಲ್ಲ ರೀ ಈಗ, ಅದಕ್ಕೆ ಹೊರಗೆ ಹೊರ್ಸಿನ ಮೇಲೆ ತಳ್ಳಗೆ ಹಾಕ್ದ್ರೈತೆ ಅಂತೇಳಿ ಆ ಹೋಳಿ ಒಂದು ಸ್ವಲ್ಪ ಸಣ್ಣ ಎಲ್ಲ ಸೀಳಿ ಇಟ್ಟಿನ್ರಿ.
ಖಾರ ಕುಟ್ಟು ಉಳ್ಳಾಗಡ್ಡಿ.
ಅವಕ್ಕೆ ಒಂದು ಸ್ವಲ್ಪ ಸಣ್ಣನೇ ಹೋಳಿದ್ದ, ಅವು ಒಂದು ಸ್ವಲ್ಪ ಪದ್ರ ಪದ್ರ ಇರ್ತಾವಲ್ಲ ರೀ, ಎಲ್ಲ ಸೀಳೀನಿ. ಸೀಳಿ ಕೇಸಿಂದ ಹಸು ಬಿಸ್ಲಿಗೆ ಹಾಕಿ ಒಣಗಸಕ್ಕೆ ಹಾಕ್ತೀನಿ ರೀ. ಮೆಣ್ಸಿನ್ಕಾಯಿ ತುಂಬಂತೂ ಸೋಸೋದಾಗ್ಯದ. ಅವು ಒಂದು ಭಾಳ ಒಂದು ಅರ್ಧ ಮರ್ದಷ್ಟು ಮನೆ ಮೆಣ್ಸಿನ್ಕಾಯಿ ಇದ್ದಿರೋ ಹೊಲ್ದಾಗಾಗಿವು. ಅದಕ್ಕೆ ಆಯಿ ಕುಂತ ಸೋಸಾತಿದ್ದಾಳ ಸು ಅವು ಕರ್ದಿ ತಂದೀವಂತೂ ನಾ ಪೂರಾ ಸೋಸಿದ್ರಿ. ಈಗ ಇದೊಂದು ಅಪ್ರಂಗ ಹಾಕ್ಯಸಿಂದ ಅದ್ರ ಮ್ಯಾಲೆ ಹಾಕ್ಬೇಕಾಗತ್ತೇನು ರೀ.
ಇಲ್ಲೇ ಕೊತ್ತನೆ ಮಾಡ್ತಾ ತಗೋದಲ್ಲ
ಬಿಸಿಲು ಒಂದು ಸ್ವಲ್ಪ ಕಮ್ಮಿನೇ ಅದ, ಸ್ವಲ್ಪ ಮಸಾಲೆ ಹುರಿತಕ ಗಾಳಿ ಆಡ್ತಾವ ಅಂತೇಳಿ ಹಾಕಕತ್ತೀನಿ.
ಹೆಂಗ.
ಚಂದ ಉಣ್ತಾವಲ್ಲ ಅದ್ರ ಮ್ಯಾಲ. ಕೂತನು ಒಂದೇ ತರ ಕೂತನು ಅವ. ಹೇಳ್ಗೌಡ.
ನಾ ಏನು ಮಾಡಲಿ ಅಲ್ಲಿ?
ಅಲ್ಲಿ ಆಗ ಹೆಂಗೆ ಮಾಡಿದೆ ಮಾಡು.
ಎಲ್ಲಿಗಾಣಿ ಮಮ್ಮಿ ಚೆನ್ನಮ್ಮ
ತಾಯಿ
ಯಾಕೆ ಈಗ
ನಾಳೆ ಕಸ ತೆಗಿತಾ ಬರ್ತಾಳೆ
ಎದ್ರಾಗ ಕಸ ತೆಗಿತಾ
ಕಬ್ಬನ.
ಮಾಳವಾಯಿ ಬನಿಗೆ.
ಹ್ಮ್.
ಕಡೆ ತಿರುಗಿಸಿಡ್ಬೇಕ.
ತಿರ್ಗಾ ನಾಲ್ಕೂವರೆ ಆಗೋಲತ್ತ ಟೈಮಿಗೆ ಒಣಗ್ತಾವು.
ಆರೋಟ್ ಆರ್ತಾವ ಆರ್ಲಿಲ್ಲ ಮಳಿನೇ ಐತಿ.
ಮಳಿ ಬ ಮಾಡಾಲತ್ತು ಮ್ಯಾಗಿ ಮ್ಯಾಗ ಇಡಬೇಡ.
ಮತ್ತ ಹಾ
ಮನ್ಯಾಗ ಇರ್ತಿಲ್ಲ ನಾಳೆಗತ್ತೆ.
ನಾಳೆ ಖಾರ ಕುಟ್ಟಿಸ್ಬೇಕಲ್ಲತ್ತೀನಿ. ಆಯ್ತ
ಮಾಡಾಗ್ಯಾರ ನೋಡು, ನೀವೇ ನಿದ್ದೆ ಹತ್ತಿದ್ರೆ ಹೇಳಲ್ಲ ಬಿಡಲ್ಲ. ಸಂಜೆ ಕಡೆ ಮಳಿ ಬರ್ಲಿಕತ್ತ ಯಾವ ಮಾಡ್ತಿ?
ಇವತ್ತ ನಾನಂತೂ ಮಸಾಲೆ ಹುರ್ಲಿಗತ್ತೀನಿ ರೀ, ಖಾರ ಕುಟ್ಟಿಸ್ಬೇಕಲ್ಲತ್ತೀನಿ.
ಇವು ಇದು ಅದು ಇವೇ ಮೆಂತೆ ಬೀಜ ಅಲ್ಲ ಇವು.
ಹ್ಞೂ
ಕಾಕಿ, ಅದು ಹುರಿಯೋದಿರ್ಲ,
ಬೇಕಾ
ಅದು ಹುರಿಯಲ್ಲ.
ಸ್ವಲ್ಪ ಹೆಚ್ಚಿಗೆ ಮಾಡೋದು
ಯಾವ್ದೋ ಒಂದು ಹುರಿಯಲ್ಲ ನೋಡು.
ಹೌದಲ್ಲ,
ತೆಗಿದು
ಏನು
ಚಾಕು ಅನ್ನ ಹಂಗೆ ಟೈಮ್ ಪಾಸ್ ಆಗ್ತದೆ ಜರ.
ಎಲ್ಲ ಮಾತಾಡಿ ಬರ್ತದೆ.
ನಮ್ಮ ಮಮ್ಮಿ ಮಸಾಲೆ ಹೊಟ್ಟೆ ಹುರಿಯಲಿ, ನಮ್ಮ ಮಾಮಿ ಹುರಿತಾರ.
ಹಂಗೆ ನಾವು
ನಮ್ಮ ಯಾಕ?
ರೀ ಈಗ ಒಂದಿಷ್ಟು ಹವೇಜ ಮತ್ತು ಕೊಬ್ಬರಿ ಹುರಿಬೇಕು.
ಹ್ಮ್ ಇವು ಬೇರೆ ಹವೆ ಇರ್ತೈತಿ. ಇವು ಸಾಕು ಅದ್ರಾಗೆ.
ಈಗ ಕೊಬ್ಬರಿ ಹುರ್ಕೊಳತ್ತೀನಿ ರೀ. ಹವೇಜ್ ಭೀ ಹುರ್ಕೊಂಡ ಕೊಬ್ಬರಿ ಒಂದು ಸ್ವಲ್ಪ ಇನ್ನೂ ಒಂದು ಇದು ಇನ್ನೊಂದು ಇದ್ರಷ್ಟೇ ಎರಡು ಎರಡು ಸಲ ಆತದ. ನಾ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಲಿತ್ತೀರಿ, ಯಾಕಂದ್ರೆ ಇದು ಸಿಲ್ವರ್ದಿತ್ತು ಕಡಾಯಿ, ಒಂದು ಸ್ವಲ್ಪ ಕಡಾಯಿ ಅದು, ಯಾಕಂದ್ರೆ ದೌಡ್ ತಳ ಹಿಡಿತದ, ಆ ಸಲಕ ಸ್ವಲ್ಪ ಹಾಕಿ ಹುರ್ಲತ್ತಿದ.
ಕಾಕಿ ಹೆಂಗ್ ಹೋತದ?
ಹೋಲ್ ಬಿಡು ಹಳ ಈ ಮೊದಲು.
ಕಡ್ಡಿ ಕಡ್ಡಿ ಇದ್ದಿದ್ದು ಇನ್ನ ಅವ ಹವೇಜಿ.
ಹಾ, ಹೊಡಿತಾರ ಹೊಡಿತಾರ. ಹಾ, ಅವ್ರಿಗೇನ ಕೊಡ್ತಾಳ ಅಂತದ. ಹಾ, ಕೊಡ್ತಾಳ.
ಉಳ್ಳಾಗಡ್ಡಿ ಹುರ್ಲಿಕತ್ತೀನಿ ರೀ.
ಹಾ,
ಎಲ್ಲ ಹೆಚ್ಚಂತೂ ಹುರಿಯೋದು ಆಗ್ಯದ.
ಎಲ್ಲ ತಿಂದಿದ್ದಿಲ್ಲ ತಗೋ ಮಾತ.
ಇದಿಷ್ಟು ಒಂದಿಷ್ಟು ಉಳ್ಳಾಗಡ್ಡಿ ಇತ್ತು, ಅದಕ್ಕೆ ಇದಿಟ್ಟು ಒಂದು ಕೆಂಪಾಗತ್ತ ಹುರಿಬೇಕಂತ ಹುರ್ಲತ್ತಿದ್ದ. ಮಸಾಲೆ ಅಂತೂ ಹುರ್ದೀನಿ ರೀ.
ಏ ಕಾಮು ಅಲೇಶ ಹೋಗಿದ್ದ ಇದು ತೊಂಬರೋ ಕೊಡಿ, ನಾ ರೊಕ್ಕ ಕೊಡ್ತಾ ಬರ್ನಾ.
ಇದ್ರ ಮುಚ್ಚಳ ಐತ
ವಿಡಿಯೋ.
ಬಿಡು.
ಗೊತ್ತಿಲ್ಲ ಕಾಕಿ.
ಬೀಳ್ಕೊಡು ಸಂಭ್ರಮ.
ಹ್ಞೂ
ಆ ಮರುದಿವ್ಸ ಸಾಲ್ ಸುಟ್ಟಿ ಉದ್ದ. ಕಾಕಿ ಚಮಚಲ ಹಾಕ್ಬೇಕು.
ಯಾಕ್ಲಿ?
ಹ್ಞೂ, ತಳ ಚಲೋ ಗೊತ್ತಂದ್ರ ಅದು.
ಚೆಲ್ಲುತ್ತೇನು?
ಇಲ್ಲ, ಚಲೋ ಗೊತ್ತಿತ್ತಂದ್ರ.
ಖಾರ ಇನ್ನ ಬೊಕ್ಕುಳಂಗೆ ಕಾಣ್ತದ ಡಬ್ಬ. ಎಲ್ಲಪ್ಪ, ಆ ಖಾರ ಡಬ್ಬ ತರ್ಬ ಒಳಗಿದ್, ಇನ್ನೊಂದು ಸಣ್ಣ ತರ್ಬಾರ್ದು. ಬಾ ಪಟ್ನೆ.
ಹೋಗ ಎಲ್ಲಪ್ಪ. ಓಯ್, ನಿನಗೆ ನೋಡ್ಕಿ ಹ್ಯಾಂಗ ಹುಡ್ತಾನ
ಅವನಿಗೆ ನಿಂದ್ರ ಮಾಡ್ತಾನೆ. ಬಂದ ನಾವು ಏಟಿಗೆ
ನೋಡ.
ದಮಸು
ಏನಂತ ದೊಡ್ಡವ? ಕುಂತ ಜಾಗದಾಗ ಬೇಡಿದ ಬ ಆಯ್ತು ಹೋಗಕ್ಕೆ.
ನಿಂದ್ರಿದು ಒಳಗಿಟ್ಟು ಬರ್ತಾ.
ಹ್ಮ್.
ಮಜಾ ಬರ್ತದ.
ಏನ್ ಮಜಾ ಬರ್ತದ?
ಮನಿ.
ಬಂದ್ ನಿಂದ್ರಪ್ಪು.